ಮೀನು ಗ್ಯಾಸ್ ಬಂದ್ ಮಾಡಿದ್ದೀನಿ. ಸ್ವಲ್ಪ ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕೋಣ. ಬಟ್ಲಿಗೆ ನೋಡಿ, ಒಂದು ಬಟ್ಲಿಗೆ ತೆಗಿತೀನಿ ನಾನಿವಾಗ. ಮಸಾಲೆ ರೆಡಿ ಇದ್ದರೆ ಬೇಗ 10 ನಿಮಿಷದಲ್ಲಿ ಮೀನು ಸಾರು ಮಾಡ್ಬೋದು. ಟೇಸ್ಟಿಯಾಗಿದೆ, ನೋಡೋಣ. ಮೀನು ಸಾರು ಇವಾಗ ತಿನ್ನೋಕ್ಕಿಂತ ಬೆಳಗ್ಗೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡಿ ಅಂಜಲ್ ಮೀನು ಫ್ರೈ ಇನ್ನೂ ಚೆನ್ನಾಗಿರುತ್ತೆ ಸಾಂಬಾರ್ಗಿಂತನೂ. ಇದು ಬೆಳಗ್ಗೆ ದೋಸೆಗೆ, ಇಡ್ಲಿಗೆ ಎಲ್ಲದಕ್ಕೂ ತಿನ್ಬೋದು. ಇದು ನಾನು ಕಸ್ಟಮರಿಗೆ ಮಾಡಿರೋದು, ಹೇಳದ್ನಲ್ಲ ಸಾಂಬಾರು. ನಮಗೆ ಮೀನು ಫ್ರೈ ಸಾಂಬಾರು ಮಾಡೋಕ್ಕೆಲ್ಲ ಕೊಡ್ತಾರೆ. ನಾವು ಆರ್ಡ್ರ್ ಕೊಟ್ಟರೆ ಮಾಡಿಕೊಡ್ತೀವಿ. ಅದ್ರಲ್ಲಿ ಫೋನ್ ನಂಬರ್ ಹಾಕ್ತೀವಿ ನಮ್ಮ ಯಜಮಾನ್ರದ. ನೀವು ಆರ್ಡ್ರ್ ಕೊಡಿ, ಮಾಡಿಸ್ಕೊಳ್ಳಿ, ತಿನ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಎಲ್ಲರಿಗೂ ಬಾಯ್ ಬಾಯ್. <laughs> ಮತ್ತು ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಎಲ್ಲರಿಗೂ ಬಾಯ್ ಬಾಯ್.